ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಪ್ರತಿಯೊಬ್ಬರ ಮನೆಯಲ್ಲೂ ಕೂಡ ಹಲ್ಲಿಗಳು ಸಾಮಾನ್ಯವಾಗಿ ಕಂಡುಬರುತ್ತದೆ. ಈ ಜೀವಿಗಳು ಮನೆಯ ಗೋಡೆಗಳ ಮೇಲೆ ಮೌನವಾಗಿ ಕುಳಿತು ಕೀಟಗಳನ್ನು ಹಿಡಿದು ತಿನ್ನುತ್ತವೆ. ಆದರೆ ತುಂಬ ಜನರಿಗೆ ಹಲ್ಲಿಗಳು ಅಂದರೆ ತುಂಬ ಭಯ ಪಡುತ್ತಾರೆ. ಹಲ್ಲಿಗಳು ಏನಾದರೂ ಮನೆಯ ಒಳಗೆ ಬಂದ ತಕ್ಷಣ ಅವುಗಳನ್ನು ಮನೆಯಿಂದ ಹೊರಹಾಕುವ ಪ್ರಯತ್ನವನ್ನು ಸಹ ಮಾಡುತ್ತಾರೆ. ಇದರ ನಡುವೆ ಜ್ಯೋತಿಷ್ಶಾಸ್ತ್ರದಲ್ಲಿ ಹಲ್ಲಿಗಳ ಬಗ್ಗೆ ಅನೇಕ ವಿಷಯಗಳನ್ನು ಕೂಡ ಹೇಳಲಾಗಿದೆ. ಕೆಲವರು ಹಲ್ಲಿಗಳನ್ನು ನೋಡುವುದು ಮಂಗಳಕರವೆಂದು ಪರಿಗಣಿಸಿದರೆ, ಮತ್ತೆ ಕೆಲವರು ಇವುಗಳನ್ನು ಅಶುಭವೆಂದು ಹೇಳುವರು. ಕೆಲವೊಮ್ಮೆ ನಮ್ಮಯ ಮನೆಗಳಲ್ಲಿ ಹಲ್ಲಿಯ ಮರಿಗಳು ಸಹ ಹೆಚ್ಚಾಗಿ ಕಾಣಿಸುತ್ತವೆ. ಜ್ಯೋತಿಷ್ಯದಲ್ಲಿ ಹಲ್ಲಿ ಮರಿಗಳು ಕಾಣಿಸುವುದಕ್ಕೂ ಕೂಡ ಅನೇಕ ಅರ್ಥಗಳು ಇವೆ ಅಂತ ಹೇಳುತ್ತವೆ. ಕೆಲವೊಮ್ಮೆ ಅವುಗಳು ನಮ್ಮಯ ಮನೆಯಲ್ಲಿಯೇ ಸತ್ತು ಬೀಳುತ್ತವೆ. ಆಗ ನಾವು ಏನು ಮಾಡಬೇಕು ಎಂಬುದು ನಮಗೆ ತಿಳಿಯುವುದಿಲ್ಲ. ಹಾಗಾದರೆ ಮನೆಯಲ್ಲಿ ಹಲ್ಲಿಯ ಮರಿಗಳು ಏನಾದರೂ ಕಂಡರೆ ಏನರ್ಥ ಹಾಗೂ ಅವುಗಳು ಸತ್ತರೆ ಏನು ಮಾಡಬೇಕು ಅಂತ ಈ ವಿಡಿಯೋ ಮೂಲಕ ಈ ದಿನ ನಾವು ತಿಳಿಯೋಣ. ಎಲ್ಲರ ಮನೆಗೆ ಹಲ್ಲಿಗಳು ಬರುವುದು ಸಾಮಾನ್ಯ ಸಂಗತಿಯಾಗಿದೆ. ಮನೆಯ ಗೋಡೆಗಳಲ್ಲಿ ಅನೇಕ ಹಲ್ಲಿಗಳು ಓಡಾಡುತ್ತಿರುತ್ತದೆ. ಹಲ್ಲಿಗಳ ಜೊತೆಗೆ ಹಲ್ಲಿಯ ಮರಿಗಳು ಸಹ ಇರುತ್ತದೆ. ಬೇಸಿಗೆ ಅಥವಾ ಮಳೆಗಾಲದಲ್ಲಿ ಈ ಹಲ್ಲಿಗಳ ಕಾಟ ಅನ್ನೋದು ಜಾಸ್ತಿ ಆಗುತ್ತದೆ. ಯಾರಿಗೂ ಕೂಡ ಮನೆಯಲ್ಲಿ ಹಲ್ಲಿಗಳು ಇದ್ದರೆ ಇಷ್ಟವಾಗುವುದಿಲ್ಲ. ನಾವು ಹಲ್ಲಿಗಳು ಬಂದಾಗ ಅವುಗಳನ್ನು ಓಡಿಸುತ್ತೇವೆ. ಏಕೆಂದರೆ ಅವು ನಮಗೆ ಹಾನಿ ಮಾಡದಿದ್ದರೂ ಕೂಡ ಅವು ನಮ್ಮ ಆಹಾರ ಪದಾರ್ಥಗಳನ್ನು ಹಾಳು ಮಾಡುತ್ತದೆ ಎನ್ನುವ ಭಯ ನಮಗೆ ಇರುತ್ತದೆ. ಹಲ್ಲಿಗಳನ್ನು ಮನೆಯಿಂದ ಹೊರಗಿಡಲು ನಾವೆಲ್ಲರೂ ಕೂಡ ಅನೇಕ ರೀತಿಯಲ್ಲಿ ಪ್ರಯತ್ನಿಸುತ್ತೇವೆ. ಆದರೆ ಮನೆಯಲ್ಲಿ ಹಲ್ಲಿ ಇರುವುದು ಭವಿಷ್ಯದ ಕೆಲವು ಘಟನೆಗಳ ಸೂಚನೆಯನ್ನು ನೀಡುತ್ತದೆ ಅಂತ ಶಾಸ್ತ್ರಜ್ಞರು ಹೇಳುವರು.
ನಾವು ವಾಸ್ತುಶಾಸ್ತ್ರದ ಪ್ರಕಾರ ನೋಡುವುದಾದರೆ ಹಲ್ಲಿಗಳು ಮನೆಯಲ್ಲಿ ಇರಬೇಕು ಎನ್ನುವ ನಂಬಿಕೆಯೂ ಕೂಡ ಇದೆ. ಇನ್ನು ಹಲ್ಲಿಯ ಮರಿ ಸಹ ಕೆಲವೊಮ್ಮೆ ಕಾಣಿಸುತ್ತದೆ. ಈ ಹಲ್ಲಿಯ ಮರಿಗಳು ಮನೆಯಲ್ಲಿ ಇದ್ದರೆ ಏನಾಗುತ್ತದೆ ಹಾಗೂ ಅದರ ಪರಿಣಾಮಗಳು ಏನು ಅಂತ ಈಗ ನಾವು ತಿಳಿಯೋಣ. ನಿಮ್ಮಯ ಮನೆಯಲ್ಲಿ ಹಲ್ಲಿಯ ಮರಿಗಳು ಓಡಾಡುತ್ತಿದ್ದರೆ ಅದು ನಿಮಗೆ ತುಂಬ ಶುಭ ಸಂಕೇತ ಎಂದು ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇದು ಅಲ್ಲದೆ ಭವಿಷ್ಯತ್ತಿನಲ್ಲಿ ಕೆಲವು ದೊಡ್ಡದಾದ ಘಟನೆಗಳನ್ನು ಸಹ ಇದು ಸೂಚಿಸುತ್ತದೆ ಎನ್ನಲಾಗಿದೆ. ಇನ್ನು ನೀವು ಎರಡು ಹಲ್ಲಿ ಮರಿಗಳನ್ನು ಒಟ್ಟಿಗೆ ಇಲ್ಲವೇ ಅನೇಕ ಬಾರಿ ನೋಡಿದರೆ ಅದು ತುಂಬ ಒಳ್ಳೆಯದು ಎನ್ನಲಾಗಿದೆ. ಇದು ಹಲ್ಲಿ ಮರಿಗಳ ಹೊಂದಾಣಿಕೆಯನ್ನು ತೋರಿಸುತ್ತದೆ. ನೀವು ಏನಾದರೂ ಹಲ್ಲಿ ಮರಿಗಳನ್ನು ಒಟ್ಟಾಗಿ ಕಂಡರೆ ಅದು ಶುಭ ಸಂಕೇತವನ್ನು ನೀಡುತ್ತದೆ. ಗಂಡು ಮತ್ತು ಹೆಣ್ಣು ಹಲ್ಲಿಗಳ ನಡುವಿನ ಸಾಮರಸ್ಯವು ಮನೆಯಲ್ಲಿ ಗಂಡ ಮತ್ತು ಹೆಂಡತಿಯ ನಡುವೆ ಉತ್ತಮವಾದ ಸಾಮರಸ್ಯವನ್ನು ಸೂಚಿಸುತ್ತದೆ ಎಂದು ಹೇಳಲಾಗಿದೆ. ಅಷ್ಟೇ ಅಲ್ಲದೆ ನಿಮ್ಮ ಮನೆಗೆ ಹಳೆಯ ಸ್ನೇಹಿತನ ಆಗಮನವನ್ನು ಸಹ ಇದು ಸೂಚಿಸುತ್ತದೆ. ದೀಪಾವಳಿಯ ರಾತ್ರಿ ಏನಾದರೂ ನಮ್ಮಯ ಮನೆಯಲ್ಲಿ ನಮಗೆ ಹಲ್ಲಿ ಏನಾದರೂ ಕಾಣಿಸಿದರೆ ಅದು ತುಂಬ ಶುಭ ಫಲಗಳನ್ನು ನೀಡುತ್ತದೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಹಲ್ಲಿಯು ಲಕ್ಷ್ಮೀ ದೇವಿಯನ್ನು ಸೂಚಿಸುತ್ತದೆ ಮತ್ತು ದೀಪಾವಳಿಯ ದಿನದಂದು ಮನೆಗೆ ಹಲ್ಲಿಯ ಆಗಮನ ಇಲ್ಲವೇ ದರ್ಶನವು ನಮ್ಮಯ ಮನೆಗೆ ಲಕ್ಷ್ಮೀ ದೇವಿಯ ಆಗಮನವನ್ನು ಸೂಚಿಸುತ್ತದೆ. ಇದರಿಂದ ನಿಮಗೆ ಆರ್ಥಿಕವಾಗಿ ಬಹಳ ಲಾಭವನ್ನು ನೀಡುತ್ತದೆ. ಈ ಸಮಯದಲ್ಲಿ ನೀವು ಅನಿರೀಕ್ಷಿತವಾಗಿ ಧನಲಾಭವನ್ನು ನೀಡುತ್ತದೆ. ನಿಮ್ಮ ಕಷ್ಟಗಳಿಗೆ ಸಹ ಈ ಸಮಯದಲ್ಲಿ ಪರಿಹಾರ ಅನ್ನೋದು ಸಿಗುತ್ತದೆ. ನಮ್ಮ ಮನೆಯಲ್ಲಿ ಯಾವುದಾದರೂ ಒಂದು ವಿಶೇಷ ಕಾರ್ಯಕ್ರಮ ಅನ್ನೋದು ನಡೆಯುತ್ತಿದ್ದರೆ ಆಗ ಹಲ್ಲಿ ಕಂಡರೆ ಕಿರಿಕಿರಿ ಆಗುತ್ತದೆ. ಆದರೆ ವಿಶೇಷ ದಿನದಂದು ನಮ್ಮಯ ಮನೆಯಲ್ಲಿ ಹಲ್ಲಿ ಕಂಡರೆ ಅಪ್ಪಿತಪ್ಪಿಯೂ ಕೂಡ ಅದನ್ನು ಹೊರಗೆ ಎಸೆಯಬೇಡಿ.
ಹಲ್ಲಿ ಮರಿ ಏನಾದರೂ ಮನೆಗೆ ಬಂದರೆ ಮುಂಬರುವ ವರ್ಷಗಳಲ್ಲಿ ನಿಮಗೆ ಯಾವುದೇ ಒಂದು ಆರ್ಥಿಕ ನಷ್ಟ ಅನ್ನೋದು ಆಗುವುದಿಲ್ಲ. ಅಷ್ಟೇ ಅಲ್ಲದೆ ಮನೆಯಲ್ಲಿ ಸುಖ ಸಮೃದ್ಧಿ ಅನ್ನೋದು ಇರುತ್ತದೆ. ನಿಮ್ಮಯ ಮನೆಯಲ್ಲಿ ಹಲ್ಲಿ ಮರಿಗಳು ಏನಾದರೂ ಓಡಾಡುತ್ತಿದ್ದರೆ ಅದು ಬಹಳ ಒಳ್ಳೆಯದು. ಇದು ನಿಂತು ಹೋಗಿದ್ದ ನಿಮ್ಮ ಕೆಲಸಗಳನ್ನು ಮತ್ತೆ ಪ್ರಾರಂಭಿಸಿ ಅದರಿಂದ ಯಶಸ್ಸು ಪಡೆಯಲು ಸಹಾಯ ಮಾಡುತ್ತದೆ. ಇದು ಅತ್ಯಂತ ಮಂಗಳಕರ ಫಲಗಳನ್ನು ನೀಡುತ್ತದೆ. ಜೊತೆಗೆ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೇಳುವಿರಾ ಎಂಬುದರ ಸಂಕೇತ ಇದಾಗಿದೆ. ಮನೆಯಲ್ಲಿ ಹಲ್ಲಿ ಮರಿಗಳನ್ನು ಕಂಡರೆ ಓಡಿಸಲು ಅಥವಾ ಸಾಯಿಸಲು ಪ್ರಯತ್ನ ಮಾಡಬೇಡಿ. ಇದನ್ನು ಸಾಯಿಸಿದರೆ ನಿಮಗೆ ಕೆಟ್ಟ ಫಲಗಳು ಅನ್ನೋವು ಸಿಗುತ್ತದೆ. ಆದರೆ ಅಕಸ್ಮಾತಾಗಿ ಏನಾದರೂ ಹಲ್ಲಿ ಮರಿಗಳು ಸತ್ತರೆ ಅದನ್ನು ನೀವು ನೆಲದ ಮೇಲೆ ಹೂಳಬೇಕು. ಇದರಿಂದ ಯಾವುದೇ ಒಂದು ದೋಷಗಳು ಅನ್ನೋವು ಸಹ ಕಾಡುವುದಿಲ್ಲ. ಹೊಸ ಮನೆ ಅಥವಾ ಅಂಗಡಿಯಲ್ಲಿ ಏನಾದರೂ ಸತ್ತ ಹಲ್ಲಿಯನ್ನು ಕಂಡರೆ ಮನೆಯ ಹಿರಿಯ ಸದಸ್ಯರೊಬ್ಬರು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಇದು ಕುಟುಂಬದ ಎಲ್ಲ ಸದಸ್ಯರ ಮೇಲೆ ಕೂಡ ಪರಿಣಾಮವನ್ನು ಬೀರಲಿದೆ. ಇಂತಹ ದೃಶ್ಯ ಏನಾದರೂ ಕಂಡುಬಂದರೆ ಹೊಸ ಮನೆ ಅಥವಾ ಅಂಗಡಿ ಪ್ರವೇಶ ಮಾಡುವ ಮುನ್ನ ನಿಯಮಾನುಸಾರ ಪೂಜೆ ಮಾಡಿದರೆ ಋಣಾತ್ಮಕ ಶಕ್ತಿ ಅನ್ನೋದು ಕಡಿಮೆಯಾಗಲಿದೆ ಅಂತ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳಲಾಗಿದೆ. ಒಂದು ವೇಳೆ ಏನಾದರೂ ಮನೆಯಲ್ಲಿ ಎರಡು ಹಲ್ಲಿಗಳು ಒಟ್ಟಿಗೆ ಜಗಳವಾಡುತ್ತಾ ಯಾವುದಾದರೂ ಒಂದು ಹಲ್ಲಿ ಅನ್ನೋದು ಸತ್ತು ಹೋದರೆ ಶೀಘ್ರದಲ್ಲಿಯೇ ನಿಮ್ಮ ಮನೆಯಲ್ಲಿ ಅಣ್ಣ ತಮ್ಮಂದಿರ ಮಧ್ಯೆ ಇಲ್ಲವೇ ಸಂಗಾತಿಯೊಡನೆ ಜಗಳವಾಡುವಂತಹ ಸಾಧ್ಯತೆಗಳು ಇರುತ್ತದೆ. ಈ ಸಮಯದಲ್ಲಿ ನೀವುಗಳು ತಾಳ್ಮೆಯಿಂದ ಇರಲು ಪ್ರಯತ್ನಿಸಬೇಕು. ಯಾವುದಾದರೂ ಒಂದು ಹಲ್ಲಿಯು ತೆವಳುತ್ತಾ ತೆವಳುತ್ತಾ ಮನೆಯಲ್ಲಿ ಏನಾದರೂ ಸತ್ತು ಹೋದರೆ ಮುಂದಿನ ದಿನಗಳಲ್ಲಿ ಅನಾರೋಗ್ಯ ಹಾಗೂ ಆರ್ಥಿಕ ಸಮಸ್ಯೆಗಳು ಅನ್ನುವು ಎದುರಾಗುತ್ತವೆ. ಆದ್ದರಿಂದ ಸತ್ತು ಹೋದಂತಹ ಆ ಹಲ್ಲಿಯನ್ನು ನಾವುಗಳು ಹಳ್ಳ ತೋಡಿ ಅದರಲ್ಲಿ ಸತ್ತ ಹಲ್ಲಿಯನ್ನಿಟ್ಟು ಮಣ್ಣು ಹಾಕಿ ಮುಚ್ಚಬೇಕು. ನಂತರ ಮನೆಯನ್ನು ಶುಭ್ರ ಮಾಡಿಕೊಂಡು ಕುಲದೇವತಾ ಆರಾಧನೆಯನ್ನು ನಾವು ಮಾಡಬೇಕು.
ಒಂದು ವೇಳೆ ಏನಾದರೂ ನಮ್ಮಯ ಮನೆಯಲ್ಲಿ ತಿಳಿದು ಅಥವಾ ತಿಳಿಯದೆ ಬಾಗಿಲಿನ ಸಂದಿಯ ಮಧ್ಯದಲ್ಲಿ ಸಿಕ್ಕಿಕೊಂಡು ಅದು ಸತ್ತು ಹೋದರೆ, ಇಲ್ಲವೇ ನಾವೇ ತಿಳಿಯದೆ ಬಾಗಿಲನ್ನು ಹಾಕಿದಾಗ ಆ ಹಲ್ಲಿ ಅನ್ನೋದು ಸತ್ತು ಹೋದರೆ, ಇದಕ್ಕೆ ನಾವು ವಿಶೇಷವಾದಂತಹ ಸಂಸ್ಕಾರವನ್ನು ಮಾಡಬೇಕು. ಸಾಧ್ಯವಾದರೆ ಬೆಳ್ಳಿಯ ರೇಖೆ ಇಲ್ಲವೇ ಬಂಗಾರದ ರೇಖೆಯ ಮೇಲೆ ಹಲ್ಲಿಯ ಚಿತ್ರಣವನ್ನು ಮುದ್ರಿಸಿ ಆ ಬೆಳ್ಳಿಯ ರೇಖೆಯನ್ನು ನಾವು ಬ್ರಾಹ್ಮಣ ಪುರೋಹಿತರಿಗೆ ದಾನವಾಗಿ ನೀಡಬೇಕು. ಇದೂ ಅಲ್ಲದೆ ಕಂಚಿಗೆ ಹೋಗಿ ಬೆಳ್ಳಿಯ ಹಲ್ಲಿಯನ್ನು ಹಾಗೆ ಬಂಗಾರದ ಹಲ್ಲಿಯನ್ನು ಮುಟ್ಟಿ ನಾವು ನಮಸ್ಕಾರ ಮಾಡಿ ಬರಬೇಕು. ಹಾಗೂ ಒಂದು ವೇಳೆ ಏನಾದರೂ ನಾವು ಕಂಚಿಗೆ ಹೋಗಲು ಸಾಧ್ಯವಾಗದಿದ್ದರೆ ಯಾರಾದರೂ ಕಂಚಿಗೆ ಹೋಗಿ ಬಂಗಾರದ ಹಲ್ಲಿಯನ್ನು ಮತ್ತು ಬೆಳ್ಳಿಯ ಹಲ್ಲಿಯನ್ನು ಮುಟ್ಟಿ ಬಂದಿರುತ್ತಾರೆ, ಅಂತಹ ವ್ಯಕ್ತಿಗಳು ಯಾರು ಅಂತ ಕಂಡುಕೊಂಡು ಅಂತಹ ವ್ಯಕ್ತಿಗಳನ್ನು ಪೂಜ್ಯ ಭಾವನೆಯಿಂದ ನೋಡುತ್ತಾ ಅವರ ಕಾಲಿಗೆ ನಾವು ನಮಸ್ಕಾರ ಮಾಡಿದ್ದೇ ಆದಲ್ಲಿ ಸಾಕಷ್ಟು ಮಟ್ಟಿಗೆ ಈ ಹಲ್ಲಿಯ ದೋಷ ಅನ್ನೋದು ನಿವಾರಣೆ ಆಗುತ್ತದೆ ಅಂತ ನಮ್ಮ ಹಿರಿಯರು, ಅನುಭವಸ್ಥರು ಹಾಗೆ ಶಾಸ್ತ್ರಗಳಲ್ಲಿಯೂ ಕೂಡ ಕೆಲವೊಮ್ಮೆ ಹೇಳಲಾಗಿದೆ. ತಿಳಿದು ಮಾಡಿದರೂ ತಿಳಿಯದೆ ಮಾಡಿದರೂ ಕೂಡ ದೋಷ ಅನ್ನೋದು ಇದ್ದೇ ಇರುತ್ತದೆ. ಈ ದೋಷದಿಂದ ಮುಕ್ತರಾಗಲು ನಾವುಗಳು ಆದಷ್ಟು ಜಾಗರೂಕತೆಯಿಂದ ನಾವು ವಹಿಸಬೇಕು. ಯಾವುದೇ ಒಂದು ಜೀವಿಯನ್ನು ತಿಳಿದು ಅಥವಾ ತಿಳಿಯದೆ ನಾವು ಅದರ ಪ್ರಾಣಕ್ಕೆ ಅಪಕಾರವನ್ನು ಮಾಡಿದ್ದೇ ಆದಲ್ಲಿ ದೋಷ ಬರುವುದು ಖಚಿತ. ಆದ್ದರಿಂದ ಸಾಕಷ್ಟು ಮಟ್ಟಿಗೆ ನಾವು ಜೀವಿಗಳ ರಕ್ಷಣೆ ಮಾಡುವಲ್ಲಿ ತೊಡಗಬೇಕು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.